ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. Kiccha Sudeep ಅವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳು. ಇವತ್ತು ಅವರ ಸಿನಿಮಾದ ಮ್ಯಾಕ್ಸ್ ಸಿನಿಮಾ, ಬಹುನಿರೀಕ್ಷಿತ ಸಿನಿಮಾ, ಈ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗಿದೆ. ಈ ಸಿನಿಮಾದ ಮೊದಲ ಹಾಡು ಹೇಗಿದೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮೊದಲ ಹಾಡು ಹೇಗಪ್ಪ ಇದೆ ಅಂದರೆ ಖಂಡಿತವಾಗ್ಲೂ ಮಾಸ್ ಆಗಿದೆ ಅಂತಲೇ ಹೇಳ್ಬೋದು. ಈ ಥರ ಮಾಸ್ ಸಾಂಗ್ ಅವರ ಹಿಂದಿನ ಸಿನಿಮಾಗಳಲ್ಲಿ ಇಷ್ಟು ಮಾಸಾಗಿ ಯಾವ ಸಾಂಗು ಕೂಡ ಇರಲಿಲ್ಲ, ಅಷ್ಟು ಮಾಸ್ ಆಗಿದೆ ಅಂತಲೇ ಹೇಳ್ಬೋದು. ಲುಕ್ಸು ಕೂಡ ಅಷ್ಟೇ ತುಂಬ ರಗಡ್ ಆಗಿದೆ ಆ್ಯಂಡ್ ಮೇಕ್ ಓವರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ. ಆ್ಯಂಡ್ ಈ ಸಿನಿಮಾದಲ್ಲಿ ಸಿನಿಮಾಟೋಗ್ರಫಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸ್ತಿದೆ. ಸಾಂಗ್ನಲ್ಲಿ ಈ ರೀತಿ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಇಡೀ ಸಿನಿಮಾಟೋಗ್ರಫಿ ಅದ್ಭುತವಾಗಿರುತ್ತೆ. ಈ ಸಿನಿಮಾದ ಹಾಡು ಥಿಯೇಟ್ರಲ್ಲಂತೂ ಇನ್ನೂ ಸೌಂಡಿಂಗ್ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಫೋನಲ್ಲಿ ನೋಡಿದಾಗಲೇ ಇಷ್ಟು ಅದ್ಭುತವಾಗಿದೆ. ಇನ್ನು ಥಿಯೇಟ್ರಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಆ ಒಂದು ಸೌಂಡಿಂಗ್ಸ್ ತುಂಬಾ ಅದ್ಭುತವಾಗಿರುತ್ತೆ. ಈ ಹಾಡ ಲಿರಿಕ್ಸ್ನ ಬರೆದಿರೋದು ಅನೂಪ್ ಭಂಡಾರಿ ಅವರು. ಈ ಹಿಂದೆ ಸುದೀಪ್ ಅವರ ಸಿನಿಮಾಗೆ ಸುಮಾರು ಹಾಡುಗಳನ್ನು ಬರೆದಿದ್ದಾರೆ. ಆ್ಯಂಡ್ ಎಲ್ಲ ಹಾಡುಗಳಿಗಿಂತ ಈ ಹಾಡು ಮಾಸ್, ಸಖತ್ ಮಾಸಿಯಾಗಿ ಬರೆದಿದ್ದಾರೆ. ಈ ಹಿಂದೆ ವಿಕ್ರಾಂತ್ ರೋಣಗೂ ಕೂಡ ಬರೆದಿದ್ರು ರಕ್ಕಮ್ಮ ಸಾಂಗ್ನ, ಬಟ್ ಅದಕ್ಕಿಂತ ಸಖತ್ ಮಾಸಾಗಿ ಬರೆದಿದ್ದಾರೆ ಈ ಹಾಡನ್ನು ಅಂತ ಹೇಳ್ಬೋದು. ಆ್ಯಂಡ್ ಅಜನೀಶ್ ಲೋಕನಾಥ್ ಅವರು ತುಂಬಾ ಚೆನ್ನಾಗಿ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಥಿಯೇಟ್ರಲ್ಲಿ ಕೇಳೋಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. ರಿಲೀಸ್ ಡೇಟ್ ಇವತ್ತು ಅನೌನ್ಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದು, ಬಟ್ ರಿಲೀಸ್ ಡೇಟ್ನ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ರಿಲೀಸ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಹಾಡು ಎಲ್ಲರಿಗೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.